ಆ, ನಮಸ್ತೆ ಹಾಸನ ಹಾಗೂ ಕರ್ನಾಟಕದ ಜನತೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ಆ, ಜನಾಂದೋಲನ ಸಮಾವೇಶಕ್ಕೆ ಸಿದ್ಧತೆಯಾಗಿರುವಂತಹ ಬೃಹತ್ ಕಟೌಟ್ಗಳು ಈಗಾಗಲೇ ನಿಮ್ಮ ಮುಂದೆ ಕಾಣಿಸ್ತಾ ಇದೆ. ನಾಳೆ ಅಂದರೆ ಡಿಸೆಂಬರ್ ಐದನೇ ತಾರೀಕಿನಂದು ನಡೆಯುವಂತಹ ಬೃಹತ್ ಏನು ಸಮಾವೇಶ ಏನಿದೆ, ಆ, ನುಡಿದಂತೆ ನಡೆದಿದ್ದೇವೆ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಆ, ಬೃಹತ್ ಆ, ಸಮಾವೇಶವನ್ನು ಆಯೋಜನೆ ಮಾಡಿದ್ದಾರೆ. ರಾಜ್ಯದ ನಾನಾ ನಾಯಕರು ಹಾಸನ ಜಿಲ್ಲೆಗೆ ಭೇಟಿಯನ್ನು ಕೊಡ್ತಾ ಇದ್ದಾರೆ. ಏನು ಕಾರ್ಯಕ್ರಮಗಳ ವಿಶೇಷತೆ ಇದನ್ನೆಲ್ಲ ನೀವು ನೋಡಬೇಕು ಅಂದ್ರೆ ನಾಳೆ ಗಂಟ ಕಾಯ್ಬೇಕಾಗುತ್ತೆ. ಸ್ನೇಹಿತರೆ, ಈಗಾಗಲೇ ನೀವು ನೋಡ್ತಾ ಇದ್ದೀರಿ ಇಲ್ಲಿ ಎಷ್ಟೊಂದು ಕೆ ಎಸ್ ಆರ್ ಪಿ ತುಕಡಿಗಳು, ಅಂದ್ರೆ ರಿಸರ್ವ್ ಪೊಲೀಸ್ಗಳು ಆ, ನಾಳಿನ ಕಾರ್ಯಕ್ಕೆ ಹೇಗೆ ಜನಗಳನ್ನ ಕಂಟ್ರೋಲ್ ಮಾಡಬೇಕು ಅದರ ಬಗ್ಗೆ ಆ, ಮಾಹಿತಿಗಾಗಿ ಇವತ್ತು ಸಮಾಲೋಚನಾ ಸಭೆ ನಡೀತಾ ಇದೆ. ಬಹಳಷ್ಟು ಪೊಲೀಸುಗಳು ಈಗಾಗಲೇ ಈ ಏನಿದೆ ಸ್ಟೇಜ್ ಏನ್ ಹಾಕಿದ್ದಾರೆ ಆ, ಅದ್ರ ಮುಂಭಾಗದಲ್ಲಿ ಜಮಾಯಿಸಿದ್ದಾರೆ. ಆ, ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಈ ಹಾಸನ ಪ್ರತಿಯೊಂದು ರಸ್ತೆಯಲ್ಲಿ ಆ, ಕಾಂಗ್ರೆಸ್ ಪಕ್ಷದ ಬಾವುಟಗಳು ಹಾಗೆ ಕಾಂಗ್ರೆಸ್ ನಾಯಕರುಗಳ ಕಟೌಟ್ಗಳು ರಾರಾಜಿಸ್ತಾ ಇದೆ. ಎಲ್ಲಿ ನೋಡಿದ್ರು ಬರೀ ನಿಮಗೆ ಕಟೌಟ್ಗಳು, ಬಾವುಟಗಳು ಇದೇ ಕಾಣಿಸ್ತಾ ಇದೆ. ಒಂದು ಹಾಸನ ಜಿಲ್ಲೆಯಲ್ಲಿ ಒಂದು ಹಬ್ಬದ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ನಾಳೆಗೆ ಈ ಜಿಲ್ಲೆಗೆ ರಾಜ್ಯದ ಆ, ನಾಯಕರಾದಂತಹ ಸಿದ್ದರಾಮಯ್ಯರವರು, ಅದೇ ರೀತಿ ಡಿ ಸಿ ಎಂ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಆ, ಬಹಳಷ್ಟು ಆ, ಜನರು ಬರುವಂತಹ ನಿರೀಕ್ಷೆಗಳು ಆ, ಇದೆ. ನಾನಾ ಭಾಗದಿಂದ, ನಾನಾ ತಾಲೂಕಿನಿಂದ, ಜಿಲ್ಲೆಯ ನಾನಾ ತಾಲೂಕಿನಿಂದ ಬಹಳಷ್ಟು ಮಂದಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ ಆ, ಆ ಬಹಳಷ್ಟು ಸಿ- ಸಿ- ಸಿದ್ಧತೆಗಳನ್ನ ಆ, ಕೈಗೊಂಡಿದ್ದಾರೆ. ಆ, ಸ್ನೇಹಿತರೆ, ನಾಳೆಯ ಬಸ್ಸಿನ ವ್ಯವಸ್ಥೆ ಕೂಡ ನಿಮಗೆ ಆ, ಕಡಿಮೆ ಆಗ್ಬೋದು ಅಂತ ಹೇಳ್ಕೊತೀನಿ. ಯಾಕಂದ್ರೆ ಎಲ್ಲಾ ಬಸ್ಸುಗಳು, K S R T C ಬಸ್ಸುಗಳು ಬುಕ್ಕಿಂಗ್ ಆಗಿದೆ, ವ್ಯಾನ್ಗಳು ಬುಕ್ಕಿಂಗ್ ಆಗಿದೆ. ಆ, ಸುಮಾರು ಲಕ್ಷಾಂತರ ಮಂದಿ ಆ, ಬಂದು ಸೇರ್ಕೊಳ್ಳುತ್ತಾರೆ ಈ ಕಾರ್ಯಕ್ರಮಕ್ಕೆ. ಹಾಗಾಗಿ ಸ್ನೇಹಿತರೆ, ಇನ್ನು ನಿಮ್ಗೆ ಇದ್ರ ಒಳಭಾಗದಲ್ಲಿ ಹೇಗೆ ಕ್ರೀಡಾಂಗಣ ಅಲ್ಲ ವೇದಿಕೆ ಸಜ್ಜಾಗಿದೆ, ಇದ್ರ ನಿಮ್ಮನ್ನ ಬನ್ನಿ ಒಳಗಡೆ ಹೋಗಿ ನಿಮಗೆ ತೋರಿಸ್ತಾ ಬರ್ತೀನಿ. ಈಗಾಗಲೇ ನಾಳಿನ ಸಮಾವೇಶಕ್ಕೆ ಸಜ್ಜಾಗಿರುವಂತಹ ಬೃಹತ್ ಸ್ಟೇಜ್, ಎಷ್ಟು ದೊಡ್ಡ ಮಟ್ಟದಾದಂತಹ ಒಂದು ಸ್ಟೇಜ್ ಅನ್ನು ಹಾಕಿದ್ದಾರೆ ನೋಡಿ. ಎಷ್ಟು ಜನ ಇದ್ದಾರೆ. ಆ, ಇದು ಇಷ್ಟು ಜನ ಸೇರುವಂತ ಸಾಧ್ಯತೆ ಇದೆ. ಪೊಲೀಸ್ಗಳೆಲ್ಲ ಅಲ್ಲಿದ್ದಾರೆ. ಆ, ಪೊಲೀಸ್ಗಳಿಗೆ ನಾಳೆಯ ಆ, ಕಾರ್ಯವನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದ್ದಾವೆ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಪೊಲೀಸ್ಗಳೆಲ್ಲ ಅಲ್ಲಿದ್ದಾರೆ. ಎಲ್ಲ ಪೊಲೀಸ್ಗಳಿಗೆ ಟ್ರೈನಿಂಗ್ಗಳು ನಡೀತಾ ಇದೆ. ನಾಳೆ ತೋರಿಸ್ತೇನೆ ಸ್ಟೇಜನ್ನು ನೋಡಿ.
ಸೊ ನಾಳೆ ಮಧ್ಯಾಹ್ನ ನಡೆಯುವಂಥ ಬೃಹತ್ ಕಾರ್ಯಕ್ರಮಕ್ಕೆ ಸಜ್ಜಾಗಿರುವಂಥ ವೇದಿಕೆ ಹ್ಮ್, ಹೇಗಿದೆ. ಇವತ್ತಿನ ನೋಡಿದ್ರೆ ಬರೀ ಎಲ್ಲೆಲ್ಲಿ ನೋಡಿದ್ರು ಬರೀ ಪೊಲೀಸ್ಗಳೇ ಕಾಣಿಸ್ತಾ ಇದ್ದಾರೆ. ನಾಳೆ ಈ ಜಾಗದಲ್ಲಿ ನೀವು ಜನಗಳನ್ನು ನೋಡ್ಬೋದು. ನೋಡಿ, ಎಷ್ಟು ದೊಡ್ಡದಾದಂತಹ ಕಟೌಟ್ಗಳನ್ನು ಹಾಕಿದ್ದಾರೆ. ವೇದಿಕೆಯ ಮುಂಭಾಗದಲ್ಲಿ ಇದೆ. ಇಲ್ಲೆಲ್ಲಿ ನೋಡಿದ್ರು ನಿಮಗೆ ಬರೀ ಪೊಲೀಸ್ ವೆಹಿಕಲ್ಗಳೇ ಕಾಣಿಸ್ತಾ ಇದೆ ಇವತ್ತು. ನೋಡಿ ನೋಡಿ, ಇಲ್ಲೆಲ್ಲಿ ನೋಡಿದ್ರು ಬರೀ ಪೊಲೀಸ್ ವೆಹಿಕಲ್ಗಳು ಇವತ್ತು. ನಾಳೆ ಬರುವಂತಹ ಜನರನ್ನ ಕಂಟ್ರೋಲ್ ಮಾಡಲಿಕ್ಕೆ ಸಜ್ಜಾಗ್ತಾ ಇದ್ದಾರೆ.